ಸಿಎಂ ಆಯ್ತು, ಡಿಸಿಎಂ ಆಯ್ತು, ಈಗ ಗೃಹ ಸಚಿವರ ಸರದಿ. ಸಿಎಂ ಡಿಸಿಎಂ ನಲ್ಲೇ ಗೃಹ ಸಚಿವರು ಕೂಡ ಅಖಾಡಕ್ಕಿಳಿದಿದ್ದಾರೆ. ನಾನು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಆಯೋಜನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಬ್ರು ಕರಿತೀನಿ, ಎಲ್ಲವೂ ತಿಳಿಯಾಗಿದೆ, ಈಗ ಪಕ್ಷದಲ್ಲಿ ಎಲ್ಲವೂ ಕೂಡ ತಿಳಿಯಾಗಿದೆ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಕೇಳಿ. ಈಗ ಸಂತೋಷದ ವಾತಾವರಣ ನಿರ್ಮಾಣವಾಗಿದೆ. ಅಗತ್ಯ ಬಿದ್ರೆ ಅಗತ್ಯ ಬಿದ್ರೆ ನಾನು ಬ್ರೇಕ್ಫಾಸ್ಟ್ ಅನ್ನು ಆಯೋಜನೆ ಮಾಡ್ತೀನಿ. ಅಂದ್ರೆ ಇನ್ನೂ ಅಗತ್ಯ ಬಿದ್ದಿಲ್ಲ ಅಂತ ಕಾಣುತ್ತೆ. ಆದ್ರೆ ನಾವು ಕೂಡ ರೇಸಲ್ಲಿ ಇದ್ದೀವಿ, ನಾವು ಏನು ಕಡಿಮೆ ಇಲ್ಲ ಅನ್ನುವ ರೀತಿಯಲ್ಲೇ ಈ ಒಂದು ಪ್ರತಿಕ್ರಿಯೆ ಕೊಟ್ರ ಗೊತ್ತಿಲ್ಲ. ಒಂದಂತೂ ಸ್ಪಷ್ಟ, ಸಂತೋಷದ ವಾತಾವರಣ ನಿರ್ಮಾಣ ಆಗಿದೆ, ಎಲ್ಲವೂ ಕೂಡ ತಿಳಿ ಆಗಿದೆ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೀತಾ ಇದೆಯಲ್ಲ ಇವತ್ತು, ನಾಲ್ಕು ಗೋಡೆ ಮಧ್ಯೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಶುರುವಾಗಿದೆ. ಇಲ್ಲೂ ಕೊಟ್ಟ ಮಾತನ್ನು ನೆನಪಿಸ್ತಾರಾ ಡಿ ಕೆ ಶಿವಕುಮಾರ್ ಅವರು? ಆಲ್ರೆಡಿ ನೆನಪಾಗಿದೆ ಡಿ ಕೆ ಸುರೇಶ್ ಅವರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಂದ್ರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ಚಂದ್ರು, ಡಿಸಿಎಂ ಪಟ್ಟು ಹಿಡಿತಾರ ಈಗ್ಲೂ?
ಬಾಬು, ಖಂಡಿತವಾಗ್ಲು ಆ ಹಿಡಿಲೇಬೇಕಾದಂತ ಅನಿವಾರ್ಯತೆ ಇದೆ. ಯಾಕಂತಂದ್ರೆ ಒಂದು ಅವಕಾಶ ಬಂದದ್ದು ಒಂದೇ ಬಾರಿ, ಆ ಅವಕಾಶವನ್ನ ಸದ್ಬಳಕೆ ಮಾಡ್ಕೋಬೇಕು ಅನ್ನೋಂಥದ್ದು. ಆ ಡಿ ಕೆ ಶಿವಕುಮಾರ್ ಪದೇ ಪದೇ ಹೇಳ್ತಾ ಇದ್ರು, ಈಗ್ಲೂ ಕೂಡ ಹೇಳ್ತಾ ಇದ್ರು, ಅನೇಕ ಬಾರಿ ಕೂಡ ಹೇಳಿದ್ದಾರೆ. ಅಧಿಕಾರ ಅನ್ನುವಂಥದ್ದನ್ನ ಹಾಗೆ ಬಿಡಬಾರ್ದು, ಒದ್ದು ಕಿತ್ಕೋಬೇಕು ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇದ್ರು. ಆದ್ರೆ ಈಗ ನೋಡೋದಾದ್ರೆ ಈಗಿನ ಪ್ರಸ್ತುತ ಸನ್ನಿವೇಶದಲ್ಲಿ ಬಹಳಷ್ಟು ಸಾಫ್ಟ್ ಕಾರ್ನರ್ ಆಗಿರ್ತಕ್ಕಂಥದ್ದು ಆ ಖಂಡಿತವಾಗ್ಲೂ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಡಿ ಕೆ ಶಿವಕುಮಾರ್ ಅನೇಕ ಬಾರಿ ಯಾವತ್ತೂ ಕೂಡ ಇಟ್ಟ ಗುರಿಯನ್ನ ಬಿಡೋದೇ ಇಲ್ಲ ಅನ್ನುವಂತ ರೀತಿಯಲ್ಲಿ ಅನೇಕ ಬಾರಿ ಕೂಡ ಅವರು ಸಾಬೀತುಪಡಿಸಿಕೊಂಡಿರ್ತಕ್ಕಂಥದ್ದು. ಟ್ರಬಲ್ ಶೂಟರ್ ಅನ್ನುವಂಥದ್ದು ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಕೂಡ ಬಿಂಬಿತವಾಗಿರ್ತಕ್ಕಂಥದ್ದು ಕೂಡ ಸತ್ಯ. ಸೊ ಅದೇ ರೀತಿಯಲ್ಲಿ ತಾವು ಇಟ್ಟಿರ್ತಕ್ಕಂಥ ಸಿಎಂ ಆಗ್ಲೇಬೇಕು ಅನ್ನುವಂಥ ಗುರಿಯನ್ನ ತಲುಪೇ ತಲುಪ್ತೀನಿ ಅನ್ನುವಂಥ ವಿಶ್ವಾಸವನ್ನ ಅನೇಕ ಬಾರಿ ತಮ್ಮ ಆಪ್ತರ ಜೊತೆಯಲ್ಲಿ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನ ಕನಸನ್ನ ನನಸು ಮಾಡ್ಕೊಳ್ಳೇಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಹೋರಾಟವನ್ನು ಮುಂದುವರ್ಸಿರ್ತಕ್ಕಂಥದ್ದು. ಆ ಸಿದ್ದರಾಮಯ್ಯ ಅವ್ರ ಬಳಿ ಆ ರೀತಿಯಾಗಿ ನಡ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನುವಂತ ಮನಗೊಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಈಗ ನೇರವಾಗಿ ಸಿದ್ದರಾಮಯ್ಯ ಅವ್ರನ್ನ ಸಾಫ್ಟ್ ಕಾರ್ನರ್ ಮೂಲಕ ಮನವೊಲಿಸಿಕೊಳ್ಳೋದಕ್ಕೆ ಮುಂದಾಗ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟ. ತಾವಾಗೆ ಆ ಸಿದ್ದರಾಮಯ್ಯ ಅವರ ಮನೆಗೆ ಹೋದ್ರು, ಅಲ್ಲೂ ಬ್ರೇಕ್ಫಾಸ್ಟ್ ಅನ್ನ ಮಾಡಿದ್ರು. ಈಗ ಸಿದ್ದರಾಮಯ್ಯ ಅವ್ರನ್ನು ಕೂಡ ತಮ್ಮ ಮನೆಗೆ ಕರೆಸಿ ಅವ್ರಿಗೆ ಬ್ರೇಕ್ಫಾಸ್ಟ್ ಅನ್ನ ಮಾಡಿಸಿದ್ದಾರೆ. ಎರಡು ಕಡೆಯಲ್ಲೂ ಕೂಡ ಒಂದು ಮನವಿಯನ್ನ ಮಾಡಬೇಕು. ಯಾಕಂತಂದ್ರೆ ಒಂದೇ ಕಲ್ಲಿಗೆ ಮಾವಿನ ಹಣ್ಣು ಯಾವತ್ತೂ ಕೂಡ ಬೀಳೋದಿಲ್ಲ. ಪದೇ ಪದೇ ಎರಡು ಮೂರು ಕಲ್ಲುಗಳನ್ನು ಹೊಡಿಬೇಕಾಗತ್ತೆ. ಆಗ ಮಾತ್ರ ಮಾವಿನಕಾಯಿಗೆ ತಾಗುತ್ತೆ ಅಥವಾ ಬೀಳುತ್ತೆ. ಈ ರೀತಿಯಾದಂತಹ ಒಂದು ಪ್ರಕ್ರಿಯೆಗಳಿಗೆ ಆಗುತ್ತೆ. ಸೊ ಹೀಗಾಗಿ ಪದೇ ಪದೇ ಈ ರೀತಿಯಾಗಿ ತನ್ನ ಇಂಗಿತವನ್ನು ವ್ಯಕ್ತಪಡಿಸೋದ್ರಿಂದ ಒಂದು ಕನಸು ನನಸಾಗ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಈಗ ಡಿ ಕೆ ಶಿವಕುಮಾರ್ ಸತತ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಆ ಪ್ರಯತ್ನ ಈಗ ಆ ಕನಸು ನನಸಾಗುತ್ತಾ ಅನ್ನುವಂಥದ್ದು. ಸೊ ಹೀಗಾಗಿ ಆ ನಿಟ್ಟಿನಲ್ಲಿ ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. ಆ ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಆ ದೆಹಲಿಗೆ ಅನೇಕ ಬಾರಿ ಹೈಕಮಾಂಡ್
ಸಿಎಂ ಆಯ್ತು, ಡಿಸಿಎಂ ಆಯ್ತು, ಈಗ ಗೃಹ ಸಚಿವರ ಸರದಿ. ಸಿಎಂ ಡಿಸಿಎಂ ನಲ್ಲೇ ಗೃಹ ಸಚಿವರು ಕೂಡ ಅಖಾಡಕ್ಕಿಳಿದಿದ್ದಾರೆ. ನಾನು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಆಯೋಜನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಬ್ಬರನ್ನೂ ಕರಿತೀನಿ, ಎಲ್ಲವೂ ತಿಳಿಯಾಗಿದೆ, ಈಗ ಪಕ್ಷದಲ್ಲಿ ಎಲ್ಲವೂ ಕೂಡ ತಿಳಿಯಾಗಿದೆ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಕೇಳಿ. ಈಗ ಸಂತೋಷದ ವಾತಾವರಣ ನಿರ್ಮಾಣವಾಗಿದೆ. ಅಗತ್ಯ ಬಿದ್ರೆ ಅಗತ್ಯ ಬಿದ್ರೆ ನಾನು ಬ್ರೇಕ್ಫಾಸ್ಟ್ ಅನ್ನು ಆಯೋಜನೆ ಮಾಡ್ತೀನಿ. ಅಂದ್ರೆ ಇನ್ನೂ ಅಗತ್ಯ ಬಿದ್ದಿಲ್ಲ ಅಂತ ಕಾಣುತ್ತೆ. ಆದ್ರೆ ನಾವು ಕೂಡ ರೇಸಲ್ಲಿ ಇದ್ದೀವಿ, ನಾವೇನು ಕಡಿಮೆ ಇಲ್ಲ ಅನ್ನುವ ರೀತಿಯಲ್ಲೇ ಈ ಒಂದು ಪ್ರತಿಕ್ರಿಯೆ ಕೊಟ್ರ ಗೊತ್ತಿಲ್ಲ. ಒಂದಂತೂ ಸ್ಪಷ್ಟ, ಸಂತೋಷದ ವಾತಾವರಣ ನಿರ್ಮಾಣ ಆಗಿದೆ, ಎಲ್ಲವೂ ಕೂಡ ತಿಳಿ ಆಗಿದೆ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೀತಾ ಇದೆಯಲ್ಲ ಇವತ್ತು, ನಾಲ್ಕು ಗೋಡೆ ಮಧ್ಯೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಶುರುವಾಗಿದೆ. ಇಲ್ಲೂ ಕೊಟ್ಟ ಮಾತನ್ನು ನೆನಪಿಸ್ತಾರಾ ಡಿ ಕೆ ಶಿವಕುಮಾರ್ ಅವರು? ಆಲ್ರೆಡಿ ನೆನಪಾಗಿದೆ ಡಿ ಕೆ ಸುರೇಶ್ ಅವರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಂದ್ರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ. ಚಂದ್ರು, ಡಿಸಿಎಂ ಪಟ್ಟು ಹಿಡಿತಾರ ಈಗ್ಲೂ?
ಬಾಬು, ಖಂಡಿತವಾಗ್ಲು ಆ ಹಿಡಿಲೇಬೇಕಾದಂತ ಅನಿವಾರ್ಯತೆ ಇದೆ. ಯಾಕಂತಂದ್ರೆ ಒಂದು ಅವಕಾಶ ಬಂದದು ಒಂದೇ ಬಾರಿ, ಆ ಅವಕಾಶವನ್ನ ಸದ್ಬಳಕೆ ಮಾಡ್ಕೋಬೇಕು ಅನ್ನೋಂಥದ್ದು. ಆ ಡಿ ಕೆ ಶಿವಕುಮಾರ್ ಪದೇ ಪದೇ ಹೇಳ್ತಾ ಇದ್ರು, ಈಗ್ಲೂ ಕೂಡ ಹೇಳ್ತಾ ಇದ್ರು, ಅನೇಕ ಬಾರಿ ಕೂಡ ಹೇಳಿದ್ದಾರೆ. ಅಧಿಕಾರ ಅನ್ನುವಂಥದ್ದನ್ನ ಹಾಗೆ ಬಿಡಬಾರ್ದು, ಒದ್ದು ಕಿತ್ಕೋಬೇಕು ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇದ್ರು. ಆದ್ರೆ ಈಗ ನೋಡೋದಾದ್ರೆ ಈಗಿನ ಪ್ರಸ್ತುತ ಸನ್ನಿವೇಶದಲ್ಲಿ ಬಹಳಷ್ಟು ಸಾಫ್ಟ್ ಕಾರ್ನರ್ ಆಗಿರ್ತಕ್ಕಂಥದ್ದು ಆ ಖಂಡಿತವಾಗ್ಲೂ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಡಿ ಕೆ ಶಿವಕುಮಾರ್ ಅನೇಕ ಬಾರಿ ಯಾವತ್ತೂ ಕೂಡ ಇಟ್ಟ ಗುರಿಯನ್ನ ಬಿಡೋದೇ ಇಲ್ಲ ಅನ್ನುವಂತ ರೀತಿಯಲ್ಲಿ ಅನೇಕ ಬಾರಿ ಕೂಡ ಅವರು ಸಾಬೀತುಪಡಿಸಿಕೊಂಡಿರ್ತಕ್ಕಂಥದ್ದು. ಟ್ರಬಲ್ ಶೂಟರ್ ಅನ್ನುವಂಥದ್ದು ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಕೂಡ ಬಿಂಬಿತವಾಗಿರ್ತಕ್ಕಂಥದ್ದು ಕೂಡ ಸತ್ಯ. ಸೊ ಅದೇ ರೀತಿಯಲ್ಲಿ ತಾವು ಇಟ್ಟಿರ್ತಕ್ಕಂಥ ಸಿಎಂ ಆಗ್ಲೇಬೇಕು ಅನ್ನುವಂಥ ಗುರಿಯನ್ನ ತಲುಪೇ ತಲುಪ್ತೀನಿ ಅನ್ನುವಂಥ ವಿಶ್ವಾಸವನ್ನ ಅನೇಕ ಬಾರಿ ತಮ್ಮ ಆಪ್ತರ ಜೊತೆಯಲ್ಲಿ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನ ಆ ಕನಸನ್ನ ನನಸು ಮಾಡ್ಕೊಳ್ಳೇಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಹೋರಾಟವನ್ನು ಮುಂದುವರಿಸಿರ್ತಕ್ಕಂಥದ್ದು. ಆ ಸಿದ್ದರಾಮಯ್ಯ ಅವ್ರ ಬಳಿ ಆ ರೀತಿಯಾಗಿ ನಡ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನುವಂತ ಮನಗೊಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಈಗ ನೇರವಾಗಿ ಸಿದ್ದರಾಮಯ್ಯ ಅವ್ರನ್ನ ಸಾಫ್ಟ್ ಕಾರ್ನರ್ ಮೂಲಕ ಮನವೊಲಿಸಿಕೊಳ್ಳೋದಕ್ಕೆ ಮುಂದಾಗ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟ. ತಾವಾಗೆ ಆ ಸಿದ್ದರಾಮಯ್ಯ ಅವರ ಮನೆಗೆ ಹೋದ್ರು, ಅಲ್ಲೂ ಬ್ರೇಕ್ಫಾಸ್ಟ್ ಅನ್ನ ಮಾಡಿದ್ರು. ಈಗ ಸಿದ್ದರಾಮಯ್ಯ ಅವ್ರನ್ನು ಕೂಡ ತಮ್ಮ ಮನೆಗೆ ಕರೆಸಿ ಅವ್ರಿಗೆ ಬ್ರೇಕ್ಫಾಸ್ಟ್ ಅನ್ನ ಮಾಡಿಸಿದ್ದಾರೆ. ಎರಡು ಕಡೆಯಲ್ಲೂ ಕೂಡ ಒಂದು ಮನವಿಯನ್ನ ಮಾಡಬೇಕು. ಯಾಕಂತಂದ್ರೆ ಒಂದೇ ಕಲ್ಲಿಗೆ ಮಾವಿನ ಹಣ್ಣು ಯಾವತ್ತೂ ಕೂಡ ಬೀಳೋದಿಲ್ಲ. ಪದೇ ಪದೇ ಎರಡು ಮೂರು ಕಲ್ಲುಗಳನ್ನ ಹೊಡಿಬೇಕಾಗತ್ತೆ, ಆಗ ಮಾತ್ರ ಮಾವಿನಕಾಯಿಗೆ ತಾಗುತ್ತೆ ಅಥವಾ ಬೀಳುತ್ತೆ. ಈ ರೀತಿಯಾದಂತಹ ಒಂದು ಪ್ರಕ್ರಿಯೆಗಳಿಗೆ ಆಗುತ್ತೆ. ಸೊ ಹೀಗಾಗಿ ಪದೇ ಪದೇ ಈ ರೀತಿಯಾಗಿ ತನ್ನ ಇಂಗಿತವನ್ನು ವ್ಯಕ್ತಪಡಿಸೋದ್ರಿಂದ ಒಂದು ಕನಸು ನನಸಾಗ್ಬೋದು ಅನ್ನೋಂಥ ನಿಟ್ಟಿನಲ್ಲಿ ಈಗ ಡಿ ಕೆ ಶಿವಕುಮಾರ್ ಸತತ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಆ ಪ್ರಯತ್ನ ಈಗ ಆ ಕನಸು ನನಸಾಗುತ್ತಾ ಅನ್ನುವಂಥದ್ದು. ಸೊ ಹೀಗಾಗಿ ಆ ನಿಟ್ಟಿನಲ್ಲಿ ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. ಆ ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಆ ದೆಹಲಿಗೆ ಅನೇಕ ಬಾರಿ ಹೈಕಮಾಂಡ್